Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಬಸಳೆ ಸೊಪ್ಪು ಮತ್ತು ಹೆಸರು ಕಾಳಿಂದು ಒಂದು ಹುಳಿ ಅನ್ಬೋದು, ಸಾರು ಅನ್ಬೋದು ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಕಟ್ನಷ್ಟು ಬಸಳೆ ಸೊಪ್ಪು ಹೆಚ್ಚಿಟ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಒಂದು 2 ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ನಿಂಬೆ ಹೋಳು ಇಟ್ಕೊಂಡಿದ್ದೀನಿ, ಒಂದು ಸಣ್ಣ ಚಿಕ್ಕದಷ್ಟು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲೇ ನಿನ್ನೆ ರಾತ್ರಿಯೇ ಇದನ್ನು ನೆನೆ ಹಾಕಿದ್ದೆ ನನ್ನ ಹೆಸರು. ಇದನ್ನು ಸ್ವಲ್ಪ ಅರಿಶಿನ ಪುಡಿ ಎಣ್ಣೆ ಹಾಕಿ ಇಟ್ಟು ನುಣ್ಣಗೆ ಬೇಯಿಸ್ಕೊಂಡಿದ್ದೀನಿ. ಇಲ್ಲೇ ಅದ್ರ ಜೊತೆನೇ ತೊಗರಿಬೇಳೆನೂ ಅದೇ ರೀತಿ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಅದನ್ನು ಒಗ್ಗರಣೆ ಹಾಕೋದು ಹೆಂಗೆ ಅನ್ನೋದು ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ, 1.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿಬೇಕು. ಆಮೇಲೆ ನಾನು ಇದಕ್ಕೆ ಈರುಳ್ಳಿ ಹಾಸ್ಕೊಂಡು ಹೊಂಬಣ್ಣ ಬರುವವರೆಗೆ ಅದನ್ನು ಹುರ್ಕೋತಾ ಇದ್ದೀನಿ. ಈಗ ಹೆಸರು ಕಾಳಿಂದು ಮತ್ತು ಬಸಳೆ ಸೊಪ್ಪಿನ ತವೆ ರೆಡಿಯಾಗಿದೆ. ನೋಡಿ, ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಅದು ಹೇಳಿದ್ನೆಲ್ಲ, ಒಗ್ಗರಣೆ ಹಾಕಿ ಇದನ್ನೆಲ್ಲ ಹಾಕಿದ್ದೆ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಅರಿಶಿಣ ಪುಡಿ, ಇಂಗು, ಹವೀಸ್ ಪುಡಿ, ಧನಿಯಾ ಪೌಡರು, ಆಮೇಲೆ ಜೀರಾ ಪೌಡರು, ಸ್ವಲ್ಪ ಗರಂ ಮಸಾಲ ಹೌದು ಅಲ್ಲೂ ಹಾಕಿ ನಿಂಬೆಹಣ್ಣು ಹಿಂಡಿದ್ದೀನಿ ಇದರ ಮೇಲೆ. ಆಮೇಲೆ ಈಗ ಒಂದು ಇದಕ್ಕೆ ಇನ್ನೊಂದು ಮೇಲಿಂದು ಒಳ್ಳೆಯ ಒಗ್ಗರಣೆ ಕೊಡಬೇಕು, ನಾ ಕೊಡ್ತಾಯಿದ್ದೀನಿ ಈಗ ಅದಕ್ಕೆ. ನೋಡಿ, ಸಾಸಿವೆ, ಜೀರಿಗೆ, ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದು ತುಂಬ ರುಚಿಯಾಗಿರ್ತದೆ. ಜೋಳದ ರೊಟ್ಟಿಗೆ, ಚಪಾತಿಗೆ, ಅಥವಾ ನೀವು ಬೇಕಂದ್ರೆ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು, ಬಿಸಿ ಬಿಸಿ ಅನ್ನಕ್ಕೆ ಇದನ್ನು. ಈ ರೀತಿ ನೀವು ಒಮ್ಮೆ ಮಾಡ್ಕೊಂಡು ನೋಡಿ, ಚಲೋ ಅನಿಸಿದೆ ಅಂದ್ಕೊಂಡು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel.